ಈಗ ಡ್ರೋನ್ ಪ್ರತಾಪ್ಗೆ ಭಯ ಶುರುವಾಗಿದೆ. ಒಂದು ದೊಡ್ಡ ರೀತಿಯಲ್ಲಿ ಆಘಾತ ಕೂಡ ಆಗಿದೆ, ಕುಸಿದ್ದಾರೆ. ಏನಕ್ಕೆ ಅಂದ್ರೆ ಆ ರೀತಿ ಗುರೂಜಿ ಡೈರೆಕ್ಟ್ ಆಗಿ ಮಖಕ್ಕೆ ಹೊಡೆದಂಗೆ ಹೇಳ್ಬಿಟ್ರಲ್ಲ, ಬಹಳಷ್ಟು ಬೇಸರ ಆಗೋಯ್ತು ಪ್ರತಾಪ್ ಅವರಿಗೆ. ಸೊ ನಿಜಕ್ಕೂ ಇವರು ಭವಿಷ್ಯ ನೋಡಿದ್ರಲ್ಲ ಗುರೂಜಿ, ಅವರು ಹೇಳಿದ್ದು ಕರೆಕ್ಟ್ ಇದೆಯಾ? ಆ ರೀತಿ ಮಖಕ್ಕೆ ಹೊಡೆದಂಗೆ ಹೇಳ್ಬಾರ್ದಾಗಿತ್ತು. ಪಾಪ ಎಷ್ಟು ನೋವಾಗುತ್ತೆ ನೋಡುಗರು, ನಮ್ಗೇನೆ ಇಷ್ಟೊಂದೆಲ್ಲ ನೋವಾಗ್ತಿದೆ ಅಂದ್ರೆ ಪ್ರತಾಪ್ ಅವ್ರು ಎದುರುಗಡೆ ಕೂತಿರ್ತಾರೆ, ಅವ್ರಿಗೆ ಡೈರೆಕ್ಟ್ ಆಗಿ ಆ ರೀತಿ ಹೇಳ್ಬಿಟ್ರೆ ಅವ್ರಿಗೆ ಎಷ್ಟು ನೋವಾಗಿರ್ಬೇಕು. ಫ್ಯಾಮಿಲಿನ ತಾನೇ ನಿನ್ನೆ ತಾನೇ ಮೊನ್ನೆ ತಾನೇ ಒಂದು ಒಂದಾದ್ರು, 3 ವರ್ಷದ ಬಳಿಕ ವೇದಿಕೆಯಲ್ಲಿ ಮೀಟಾಗಿ ಒಂದಾಗಿದ್ದಾರೆ. ಅಷ್ಟು ಬೇಗ ಇನ್ನು 2-3 ದಿನಗಳು ಕೂಡ ಆಗಿಲ್ಲ, ಅಷ್ಟು ಬೇಗ ಗುರೂಜಿ ಬಂದು ಈ ರೀತಿ ಹೇಳ್ಬಿಟ್ರೆ ಇದಕ್ಕೂ ಎಷ್ಟು ಬೇಸರ ಆಗುತ್ತೆ ಅಂತ ನೀವೇ ಯೋಚನೆ ಮಾಡಿ. ಫ್ಯಾಮಿಲಿಯಿಂದ ಕಂಪ್ಲೀಟಾಗಿ ದೂರ ಇರಬೇಕು, ಒಂದಾಗಬಾರ್ದು, ಒಂದಾದರೆ ಏನಾದರೂ ಒಂದು ಎಡವಟ್ಟಾಗುತ್ತೆ, ತೊಂದರೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳೇ ಬಿಡ್ತಾರೆ. ಇದರಿಂದಾಗಿ ಬಹಳಷ್ಟು ಬೇಸರ ಆಗುತ್ತೆ ಪ್ರತಾಪ್ ಅವರಿಗೆ. ಪ್ರತಾಪ್ ಅವರು ನೋಡುತ್ತಲಾಗಿಯೇ ಕಣ್ಣೀರಾಕಲು ಶುರು ಮಾಡ್ತಾರೆ. ಆ ರೀತಿ ಒಂದು ಮನ ನೊಂದಿದ್ದಾರೆ ಪ್ರತಾಪ್ ಅವರು. ನಿಜಕ್ಕೂ ತುಂಬಾನೇ ಬೇಸರ ಆಗೋಯ್ತು ನಮಗೂ ಕೂಡ. ಆ ರೀತಿ ಮಾತನಾಡಬಾರ್ದಾಗಿತ್ತು ಗುರುಜಿ, ಡೈರೆಕ್ಟಾಗಿ ಆ ರೀತಿ ಹೇಳ್ಬಾರ್ದಾಗಿತ್ತು. ಫಿನಾಲೆ ಹತ್ತಿರಕ್ಕೆ ಬರ್ತಾ ಇದೆ, ಚೆನ್ನಾಗಿ ಕೂಡ ಆಟ ಆಡ್ತಿರೋ ಜೊತೆಗೆ ರೀಚಾರ್ಜ್ ಕೂಡ ಆಗಿದ್ರು ಒಂದು ಫ್ಯಾಮಿಲಿಯನ್ನ ನೋಡಿ ಈ ಒಂದು ಟೈಮ್ನಲ್ಲಿ ಗುರುಜಿ ಈ ತರ ಒಂದು ಕ್ಲೀನ್ ಬೋಲ್ಡ್ ಅನ್ನ ಮಾಡ್ಬಿಟ್ರಲ್ಲ, ನಿಜಕ್ಕೂ ಕೂಡ ಬಹಳಷ್ಟು ಬೇಸರ ಆಗ್ತಿದೆ. ಡ್ರೋನ್ ಪ್ರತಾಪ್ ಯಾವ ರೀತಿ ಮುಂದಿನ ದಿನಗಳಲ್ಲಿ ಆಟ ಆಡ್ತಾರೆ, ಫ್ಯಾಮಿಲಿಯನ್ನ ಮೀಟ್ ಮಾಡಬೇಕು, ಮನೆಗೆ ಹೋಗ್ಬೇಕು ಅಂತ ಆಸೆನ ಇಟ್ಕೊಂಡಿದ್ರು. ಆದ್ರೆ ಈಗ ಹೋಗ್ಲೇಬಾರ್ದು ಅಂತ ಗುರುಜಿ ಹೇಳ್ಬಿಡ್ತಾರೆ. ಆದ್ರೆ ಏನಾಗುತ್ತೋ ಮುಂದೆ ಕಾದು ನೋಡ್ಬೇಕು. ಡ್ರೋನ್ ಪ್ರತಾಪ್ ರಿಯಾಕ್ಷನ್ಗೋಸ್ಕರ ಅಭಿಮಾನಿಗಳು ಸಹ ಕಾಯ್ತಾ ಇದ್ದಾರೆ.